ಒಳ ಮೀಸಲಾತಿ ವಿಚಾರದಲ್ಲಿ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿದ್ದ ಸಮಿತಿ ಸದಸ್ಯರನ್ನ ಪೊಲೀಸರು ಬಂಧಿಸಿದ ಹಿನ್ನೆಲೆಯಲ್ಲಿ ನಂಜನಗೂಡಿನಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. ಬಂಧನದ ನಂತರ ಪೊಲೀಸರು ಅವ್ಯಾಚ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆಯಲ್ಲಿ ಸಮಿತಿಯ ಸದಸ್ಯರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಭಾವಚಿತ್ರವನ್ನ ಎದೆ ಮೇಲೆ ಹಾಕೊಂಡು ಚಪ್ಪಲಿಯಿಂದ ಒಡೆದು ಪ್ರತಿಭಟನೆಯನ್ನ ನಡೆಸಿದರು. ಈ ಘಟನೆ ಇಂದು ನಂಜನಗೂಡಿನಲ್ಲಿ ನಡೆದಿದೆ. ಒಳ ಮೀಸಲಾತಿ ಸಮಿತಿ ಅಧ್ಯಕ್ಷ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪೊಲೀಸರ ವರ್ತನೆಯನ್ನ ತೀವ್ರವಾಗಿ ಖಂಡಿಸಲಾಯಿತು. ಟಿ ನರಸೀಪುರದಲ್ಲಿರುವ ಬಿ ರಾಚಯ್ಯ ಸಮಾಧಿ ಬಳಿ ಪ್ರತಿಭಟನೆ ನಡೆಸಲು ಮುಂದಾದಾಗ ಅನುಮತಿ ಇಲ್ಲದ ಕಾರಣ ಪೊಲೀಸರು ಪ್ರತಿಭಟನಾಕಾರರನ್ನ ಬಂಧಿಸಿ ನಂಜನಗೂಡಿನ ಅಂಬೇಡ್ಕರ್ ಭವನಕ್ಕೆ ಕರೆತಂದರು. ಈ ವೇಳೆ ಪೊಲೀಸ್ ಅಧಿಕಾರಿಯೊಬ್ಬರು ಪ್ರತಿಭಟನಾಕಾರರನ್ನು ಅವ್ಯಾಚ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಪೊಲೀಸರ ಈ ವರ್ತನೆಯನ್ನ ಖಂಡಿಸಿದ ಪ್ರತಿಭಟನಾಕಾರರು ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ಜಮಾಯಿಸಿದ ಪೊಲೀಸರ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ಉಸ್ತುವಾರಿ ಸಚಿವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಒಡೆದು ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಅವ್ಯಾಚ ಶಬ್ದಗಳನ್ನ ಬಳಸಿದ ಪೊಲೀಸ್ ಅಧಿಕಾರಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕೆಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಸಮಿತಿ ಸದಸ್ಯರಾದ ರಾಮು ಮಾತನಾಡಿ, ಒಳ ಮೀಸಲಾತಿಗಾಗಿ ನಾವು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದೆವು. ಆದರೆ ಪೊಲೀಸರು ನಮ್ಮನ್ನ ಬಂಧಿಸಿ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ಖಂಡನೀಯ. ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿ ಕ್ಷಮೆ ಕೇಳಬೇಕು ಎಂದು ಆಗ್ರಹಿಸಿದರು. ನಂತರ ಪ್ರತಿಭಟನಾಕಾರರು ಪೊಲೀಸರೊಂದಿಗೆ ಮಾತಿನ ಚಕಮಕಿ ನಡೆಸಿದರು. ಪರಿಸ್ಥಿತಿ ತಿಳಿಗೊಳಿಸಲು ಹಿರಿಯ ಪೊಲೀಸ್ ಅಧಿಕಾರಿಗಳು ಮಧ್ಯಪ್ರವೇಶಿಸಬೇಕಾಯಿತು.
ಹಕ್ಕು ಪೊಲೀಸ್ನವ್ರಿಗೂ ಇಲ್ಲ. ನಾವೇನಾದ್ರೂ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ, ಯಾರಿಗಾದ್ರೂ ಮಾನ ಪ್ರಾಣಗಳಿಗೆ ಧಕ್ಕೆ ಮಾಡ್ತಾ ಇದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಬೋದಿತ್ತು. ಆದ್ರೆ ಈ ಸರ್ಕಾರಕ್ಕೆ ಮಣಿದಿರುವಂತ ಪೊಲೀಸ್ನವರು, ಎಚ್ ಸಿ ಮಹದೇವಪ್ಪನ ದಬ್ಬಾಳಿಕೆಗೆ ಮಣಿದಿರುವಂತ ಪೊಲೀಸ್ನವರು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದ್ರು. ಆಯ್ತು, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಕರ್ಕೊಂಬಂದವ್ರು ಗೌರವಯುತ ನಡ್ಕೋಬೇಕು ತಾನೆ. ಹೋರಾಟಗಾರನ ಅಂತ ಕೇಳ್ತಾನಂತೆ ಅವ್ನು ಯಾವನ ಪೊಲೀಸ್ನವನು. ಅವನು ಪೊಲೀಸ್ ಕೆಲಸ ಮಾಡಕ್ ಬಂದಿರೋದಾ ಅಥವಾ ಸರ್ಕಾರದ ಗುಲಾಮಗಿರಿ ಮಾಡಕ್ ಬಂದಿರೋದಾ? ಎಚ್ ಸಿ ಮಹದೇವಪ್ಪನ ಬೂಟ್ ಟೆಕ್ಕಕ್ಕೆ ಬಂದಿರೋದು. ನಮ್ಮ ತಾಯಂದ್ರ ಕರಿತಾನೆ ಅಂತಂದ್ರೆ ಅವ್ನು ಹೆಂಗ್ ಹುಟ್ಟಿರ್ಬೇಕು? ಇಷ್ಟು ಹೋರಾಟಗಾರರು ಏನ್ ಹೋರಾಟಗಾರರು ಇದನ್ನ ಕೆಲಸ ಬರ್ದು ಹೋರಾಟಗಾರರ? ಇಲ್ಲಿ ಲಾಯರ್ಗಳಿದ್ದಾರೆ, ಪಿ ಎಚ್ ಡಿ ಸ್ಕಾಲರ್ಸ್ ಇದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ. ನಮ್ಮ ಸಮುದಾಯದ ನಮ್ಮ- ನನ್ನ ಮಕ್ಕಳಿಗೆ ಹಕ್ಕು ಬೇಕು ಅಂತ ನಾನ್ ಬಂದ್ರೆ ನನ್ನ ತಾಯಿ ಅಂತ ಕರಿತಾನಲ್ಲ ಅವ್ನು, ನೀನ್ ಎಂತ ಪೊಲೀಸ್ ಇರ್ಬೇಕು? ಆ ನನ್ನ ಸಸ್ಪೆಂಡ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಪ್ರಾಣಿಗಳಿಗೆ ನಾವು ದಾನಿ ಹಾನಿ ಮಾಡ್ಕತ್ತೀವಿ. ಪೊಲೀಸರ ದೌರ್ಜನ್ಯಕ್ಕೆ ಈಗಲಾದ್ರೂ ಪುಟ್ಟಪ್ಪನ ಕಳಿಸ್ತೀರಾ?
ಆಗ್ಲಿ ಮತ್ತೊಂದಾಗ್ಲಿ ಏನೂ ಮಾಡಿಲ್ಲ. ಯಾಕಂದ್ರೆ
ನಾವೇನಲ್ಲಪ್ಪ, ಇನ್ನೂ ಒಂದು
ಬಿಡಿ, ಬೇರೆ ಹೇಳ್ತಾ ಇದೀವಾ? ಅವ್ರನ್ನ ಯಾಕೆ ಬೆಟ್ ಮಾಡಿ ತೋರಿಸ್ತಾ ಇದೀವಿ? ಕಟ್ಟೆ ಆಗಿರೋದಕ್ಕೆ ಆಗಿಲ್ಲ ಅಂತ ನೀವು ಡೈರೆಕ್ಟ್ ಇದು ಮಾಡಕ್ ಹೋಗ್ಬೇಡಿ.
ಈಗ ಅವ್ರು ಆಗಿಲ್ಲ ಅಂತಾರೆ, ನೀವು ಆಗಿದ್ದೀರಾ ಅಂತೀರಾ ನಮ್.
ಆಯ್ತು ಬಿಡಿ, ನಾ ಕರೆಸ್ತೀನಿ ಈಗ. ಬಂತು.
ಹೌದು.
ಆಯ್ತಾ, ಫಸ್ಟ್ ಗಾಡಿ ಬಂದುವಾಗ್ಲೂ ನೀವು ಸುಮ್ನೆ ಕೂತ್ರೆ ನಮ್ಗೇನು ಅದ್ರದ್ದು ಪ್ರಮೇಯನೇ ಇಲ್ಲ, ಏನೂ ಮಾತಾಡಲ್ಲ.
ಹಾ,
ನೀವು ಬಂದ್ರು ನಾವು ಇವ್ರಿಗೆ ಹೆಂಗ್ ನಡೆಸ್ಕೋಬೇಕು ಹಂಗೆ ನಡೆಸ್ಕೊಂಡಿದ್ವಿ, ಒಳ್ಳೇದಿರ್ಲಿ.
ಆಯ್ತು. ಕೈಲಿ ಸಹಿಸಿದ ಈ ಸರ್ಕಾರಕ್ಕೆ ಸರ್ಕಾರಕ್ಕೆ ಪೊಲೀಸರ ದೌರ್ಜನ್ಯಕ್ಕೆ ಈಗಾದ್ರೂ ಪುಟ್ಟಪ್ಪನ ಕಳಿಸ್ತೀರಾ?
ಆಗ್ಲಿ ಗೊತ್ತೋದಾಗ ಏನೂ ಮಾಡಿಲ್ಲ. ಯಾಕಂದ್ರೆ ಅಲ್ಲ, ಅದನ್ನ
ನಾವೇನಲ್ಲಪ್ಪ, ಇನ್ನೂ ಒಂದು
ಬಿಡಿ, ಬೇರೆ ಹೇಳ್ತಾ ಇದೀವಾ, ಅವ್ರನ್ನ ಯಾಕೆ ಬೆಟ್ ಮಾಡಿ ತೋರಿಸ್ತಾ ಇದೀವಿ? ಕಟ್ಟೆ ಆಗಿರೋದಕ್ಕೆ ಆಗಿಲ್ಲ ಅಂತ ನೀವು ಡೈರೆಕ್ಟ್ ಇದು ಮಾಡಕ್ ಹೋಗ್ಬೇಡಿ.
ಈಗ ಈಗ ಅವ್ರು ಆಗಿಲ್ಲ ಅಂತಾರೆ, ನೀವು ಆಗಿದ್ದೀರಾ ಅಂತೀರಾ ನಮ್.